ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮರೆಡ್ಡಿ ಮಲ್ಲಮ್ಮ. ಆಗ
ಏ ಹುಚ್ಚ ಗಂಡಗ ಮೆಚ್ಚಿ ಪೂಜೆ ಮಾಡಕ್ಕೆ ನಿತ್ಯ ನೇಮ. ಏ ತುಚ್ಛ ಮಾಡತಾರ
ಅತ್ತಿನಾದು ನೀ ಮಚ್ಚರ ಗುಣವರ್ಮ.
ಏ ತುಚ್ಛ ಮಾಡತಾರ
ಅತ್ತಿನಾದು ನೀ ಮಚ್ಚರ ಗುಣವರ್ಮ.
ಏ ನಿಶ್ಚಯ ನಿಜ ತನ್ನ
ಭಕ್ತಿಯ ಬಿಡಲಿಲ್ಲ ಅಚ್ಯುತ್ನಲ್ಲಿ ಪ್ರೇಮ. ನಿಶ್ಚಯ ನಿಜ ತನ್ನ ಭಕ್ತಿಯ ಬಿಡಲಿಲ್ಲ ಅಚ್ಯುತ್ನಲ್ಲಿ ಪ್ರೇಮ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದ ಹೇಮರೆಡ್ಡಿ ಮಲ್ಲಮ್ಮ. ಆಗ
ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೆ ಮಹಿಮಾ.
ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮರೆಡ್ಡಿ ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನೋ ಮಹಿಮಾ.
ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿ ಹೇಳುವೇನೋ ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ ಹೊತ್ತಿದ ಅಂಬಲಿ ಎತ್ತಿ ನೀಡತಾಳ ಅತ್ತಿದಂತ ಧರ್ಮ. ಏ ಅದೇ ಬೊತ್ತಿ
ಮಲ್ಲಿನಾಥ ಗರ್ಭಿಸಿ ಉಣಕಿ ಕಾಯಮ.
ಏ ಅದೇ ಬೊತ್ತಿ ಮಲ್ಲಿನಾಥ
ನಾಥ ಗರ್ಭಿಸಿ ಉಣಕಿ ಕಾಯಮ.
ಏ ಮಲ್ಲಂ ಕಾಯುದನ
ತಾನೇ ಕಾಯತಿದ್ದ ವಿಷ ಪರಂಧಾಮ.
ಮಲ್ಲಂ ಕಾಯುದನ ತಾನೇ ಕಾಯತಿದ್ದ
ವಿಷ ಪರಂಧಾಮ. ಏ ಧರುಣಿ ಮ್ಯಾಲ ಶಿವ ಶರಣಿ ಅನಸಿದ ಹೇಮರೆಡ್ಡಿ ಮಲ್ಲಮ್ಮ.
ಏ
ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೆ ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದ ಹೇಮರೆಡ್ಡಿ ಮಲ್ಲಮ್ಮ. ಆಗ
ಏ ಮಲ್ಲಮ್ಮನ ಮೇಲೆ ಹಲ್ಲ ತಿಂತಾರೋ ನಾಗಮ್ಮ ನಿಂಗಮ್ಮ.
ಏ ಚಾಡ ಹೇಳಿದೆನ್ನ
ಜಗಳ ಹಚ್ಚಕಿ ಕೋಡಿ ಗುಣದ ಬಸಮ್ಮ.
ಏ ಚಾಡ ಹೇಳಿದೆನ್ನ
ಜಗಳ ಹಚ್ಚಕಿ ಕೋಡಿ ಗುಣದ ಬಸಮ್ಮ.
ಏ ನಿನ್ನ ಹೆಂಡತಿ ಮಲ್ಲಯ್ಯನ ಇಟ್ಟುಕೊಂಡಾಳು
ಎಂತ ಹುಚ್ಚ ಬರಮ.
ನಿನ್ನ ಹೆಂಡತಿ
ಮಲ್ಲಯ್ಯನ ಸೋಗ್ಸದಾಳ ಎಂತ ಹುಚ್ಚ ಏ ಧರುಣಿ ಮ್ಯಾಲ ಶಿವ ಶರಣಿ ಅನಸಿದ ಹೇಮರೆಡ್ಡಿ ಮಲ್ಲಮ್ಮ.
ಬರಮ. ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನೋ ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದ ಹೇಮರೆಡ್ಡಿ ಮಲ್ಲಮ್ಮ ನಾಗ.
ಏ ಕೊಡ್ಲಿ ಕೊಟ್ಟ ಮಲ್ಲಯ್ಯನ ಕಡಿಯೋದಕ್ಕ ಕಳಸಿ ಕೊಟ್ರ ಹೊಮ್ಮ. ಏ
ಹೋಗುದ್ರೊಳಗ ಲಿಂಗ ಪೂಜೆ ನಡೆದಿತ್ತು ನೋಡಿ ನಿಂತ ಸುಮ್ಮ.
ಏ ಹೋಗುದ್ರ ಒಳಗ ಲಿಂಗ
ಪೂಜೆ ನಡೆದಿತ್ತು ನೋಡಿ ನಿಂತ ಸುಮ್ಮ.
ಏ ಕೈಯಾಗ ಹಿಡದ ಕೊಡ್ಲಿ
ಬಂಗಾರಾದಿತ್ತು ನನಗಿಲ್ಲ ಅಂದ ಕಮ್ಮ.
ಕೈಯಾಗ ಹಿಡದ
ಕೊಡ್ಲಿ ಬಂಗಾರಾದಿತ್ತು ನನಗಿಲ್ಲ ಅಂದ ಕಮ್ಮ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಆ ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿ ಹೇಳುವೇನು ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಮಲ್ಲಮ್ಮ ನಾಗ.
ಏ ಮಲ್ಲ ಮೆಲ್ಲದಾಗ ಭಿಕ್ಷಾ ಬೇಡಲಿಕ್ಕೆ ಬಂದಿದೋ ಜಗಮ.
ಏನ್ ಮಾಡ್ಯಾರ?
ಏ ಬೆಂಕಿ ತಂದ
ಜೋಳಿಗ್ಯಾಗ ನೀಡಿದಳ ಪಾಪ್ಗೇಡಿ ಬಸಮ್ಮ.
ಏ ಬೆಂಕಿ ತಂದ ಜೋಳಿಗ್ಯಾಗ ನೀಡ್ಯಾಳೋ
ಪಾಪ್ಗೇಡಿ ಬಸಮ್ಮ.
ಏ ಅದೇ ಬೆಂಕಿ ಅವ್ರ
ಮನೆಯೆಲ್ಲ ಸುಟ್ಟಿತ ಅವ್ರ ಮಾಡಿದ ಕರ್ಮ. ಅದೇ ಬೆಂಕಿ ಅವ್ರ ಮನೆಯೆಲ್ಲ ಸುಟ್ಟಿತ ಅವ್ರ ಮಾಡಿದ ಕರ್ಮ. ಹೇ ಧರುಣಿ ಮ್ಯಾಲ ಶಿವ ಶರಣಿ ಅನಸಿ ಹೇಮರೆಡ್ಡಿ ಮಲ್ಲಮ್ಮ. ಆಹಾ, ಹೆಣ್ಣು ಒಳಗದಾಗ ಹೆಚ್ಚಿನ ಹೇಳುವೇನೋ ಮಹಿಮಾ. ಹೆಣ್ಣು ಬಳಗ ಹೆಚ್ಚಿನ ಗರ ಹೇಳುವೇನೋ ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದ ಹೇಮರೆಡ್ಡಿ ಮಲ್ಲಮ್ಮ ನಾಗ.
ಏ ಅತ್ತಿನ ಆದುನಿಗೆ ಬಾರೋಗ ಹತ್ತಿತ ನೋಡಿ ನಕ್ಕ ಬರಮ. ಏ ಮಲ್ಲಮ್ಮನ ಪಾದಕ
ಬಂದ ಬಿದ್ದರು ಬಿಟ್ರು ತಮ್ಮ ಶರ್ಮ.
ಏ ಮಲ್ಲಮ್ಮನ ಪಾದಕ
ಬಂದ ಬಿದ್ದರು ಬಿಟ್ರು ತಮ್ಮ ಶರ್ಮ.
ಏ ಗರ್ತಿ ಪಾದ ಹತ್ತಿ
ಉದ್ಧಾರಾದರು ತಿಳಿತರು ತಾಯಿ ಮಹಿಮಾ.
ಗರ್ತಿ ಪಾದ ಹತ್ತಿ ಉದ್ಧಾರಾದ ಮಹಿಮಾ.
ತಾಯಿ
ಏ ತರುಣಿ ಮ್ಯಾಲ ಶಿವ ಶರಣಿ ಅನಸಾಳ ಹೇಮರೆಡ್ಡಿ ಮಲ್ಲಮ್ಮ.
ಏ
ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೆ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೆ ಆ ತರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಮಲ್ಲಮ್ಮ ನಾಗ.
ಮಹಿಮಾ. ಹೇಮರೆಡ್ಡಿ
ಏ ಮಲ್ಲಮ್ಮನೂರ ಸಿದ್ದಾಪುರ ಪ್ರಖ್ಯಾತ ನಾಮ. ಏ ಉದ್ಧಾರ ಮಾಡ್ಯಾಳ
ಮಾನವ ಕುಲಕ
ಕಡಿಮಿಲ್ಲಂದ ಹೇಮ.
ಏ ಉದ್ಧಾರ ಮಾಡ್ಯಾಳ
ರಡ್ಡ್ಯಾರ ಕುಲಕ ಕಡಿಮಿಲ್ಲಂದ ಹೇಮ.
ಏ ಅಂದೇವಾಡಿ ರಾಜು ಕಾಸಿಮನಲ್ಲಿ ಕಾವ್ಯ
ಆಯ್ತ ಉಗಮ.
ಅಂದೇವಾಡಿ ರಾಜು ಕಾಸಿಮನಲ್ಲಿ
ಕಾವ್ಯ ಆಯ್ತ ಹೋಗಮ. ತರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ
ಹೇಮರೆಡ್ಡಿ ಮಲ್ಲಮ್ಮ. ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಳುವೇನ ಮಹಿಮಾ.
ತರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮರೆಡ್ಡಿ ಮಲ್ಲಮ್ಮ.
ಮುಗಿಸ್ರಿ, ಬೆಳಕಾಗೈತಿ. ನಿಂಬ್ಯಾಕ.
ನಾವು ಅಂತೀವಪ್ಪ, ಕಮಿಟಿ ಅವ್ರು ನಮ್ಮ ಮನೆಯವ್ರಲ್ಲ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಟ್ಟಿ ಕಂಡಾಳಕ್ಕ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ
ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಯತಿಯಾಗಿ ಬಂದದೆ ನಮ್ಮನೆ ತನಕ.
ಏ ಗತಿಗೆಡಿ ಶಿವ ನಿನಗ್ಯಾರಿಲ್ಲೋ ದಿಕ್ಕ.
ಏ ಯತಿಯಾಗಿ ಬಂದದೆ
ನಮ್ಮನೆ ತನಕ.
ಗತಿಗೇರಿ ಶಿವ ನಿನಗ
ಯಾರಿಲ್ಲೋ ದಿಕ್ಕ.
ಬೆಚ್ಚ ಬೇಡಿದಿ
ಮಾಂಸ ತಿನ್ನು ಚಾಂಗುಣಿ ನೀಡ್ಯಾಳ ಹೊಟ್ಟೆ ತುಂಬು ತನಕ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಸುಗ್ಲಾದೇವಿಗೆ ಭಿಕ್ಷಾ ಬೇಡೋದಕ್ಕ, ಏ
ದೇವಿಗೆ
ದೇವಿಗೆ ಭಿಕ್ಷಾ ಬೇಡೋದಕ್ಕ, ಏ ಶರಣರ ನಿಂತಾರ
ನಿನ್ನ ಎಡಬಲಕ.
ಏ ಸುಗ್ಲಾದೇವಿಗೆ ಭಿಕ್ಷಾ ಬೇಡೋದಕ್ಕ
ಶರಣರ ನಿಂತಾರ ನಿನ್ನ ಎಡಬಲಕ.
ಸತ್ವ ಎದ್ದವ ನೀನೆ ಸತ್ಯಕ.
ನಾಗಮ್ಮ ಪಡೆದಾಳ ಸಂಜೀವ ಪದಕ. ನೀತಿಯಲ್ಲಿ
ಮುಕ್ತಿ
ಕಂಡಾಳಕ, ನೀತಿಯಲ್ಲಿ ನಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನಲ್ಲೂರ ನಿಂಬ್ಯಾಕ.
ಏ ಡಂಬಾರ ಚೆನ್ನವನ ಡೊಳ್ಳಿನ ಲ್ಯಾಕ. ಏ
ಎಣಸಿದರಂದಿತ್ತು
ಎದೆಯಾಗ ಧಕ್ಕ.
ಏ ಡಂಬಾರ ಚೆನ್ನವನ
ಡೊಳ್ಳಿನ ಲೆಕ್ಕ.
ಎಣಸಿದರಂದಿತ್ತು
ಎದೆಯಾಗ ಧಕ್ಕ.
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ.
ಮಾದೇವ ಮಾಡ್ಯಾನ ಮನಿ ಒಳಗೊಕ್ಕ.
ನೀತಿಯಲ್ಲಿ
ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಕೊಳ್ಳೂರ ಕೊಡಗೂಸ ಮಾಡ್ಯಾಳ ದುಃಖ. ಏ ಧನ್ಯ
ಅಂದ ಶಿವ
ಮನದೋಳು ನಕ್ಕ.
ಏ ಕೊಳ್ಳೂರ ಕೊಡಗೂಸ ಮಾಡ್ಯಾಳ ಧನ್ಯ ಅಂದ ಶಿವ
ಮಾಡ್ಯಾಳ ದುಃಖ. ಮನದೋಳು ನಕ್ಕ.
ನಕ್ಕ ಬಂದಾಕಿ
ಕೈಯಾಗ ಸಿಕ್ಕ.
ಕೂಡಿ ಹೋದರೋ
ಕೈಲಾಸಕ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ನೀ ಬಾರು ನನ್ನ ಯಂಕ ಚಿತನಕ, ಏ
ಕಂಚಿನ ಕಲ್ಮ
ತಿಳಿಯೋಳ ಪಕ್ಕ.
ಏ ನೀ ಬಾರು ನನ್ನ ಯಂಕ ಚಿತನಕ, ಕಲ್ಮ
ಏ ಕಂಚಿನ
ತಿಳಿಯೋಳ ಪಕ್ಕ.
ರಾಮಚಂದ್ರನ ಕವಿಯ ನಾಜುಕ
ಕವಿಯ ನಾಜುಕ ಸಾವಿಲ್ಲೋ
ಸಾಯುಜ ಪದವಿಯ
ಸಾವಿಲ್ಲೋ ಅದಕ ನೀತಿಯಲ್ಲಿ
ಅದಕ್ಕ
ನೀತಿಯಲ್ಲಿ ನಲ್ಲೂರ ನಿಂಬ್ಯಾಕ ಮುಕ್ತಿ ಕಣ್ಣಾಳಕ ನೀತಿಯಲ್ಲಿ ನಲ್ಲೂರ ನಿಂಬ್ಯಾಕ.
ಮುಕ್ತಿ ಕಣ್ಣಾಳ ನಿಂಬ್ಯಾಕ.